Hi hello friends, welcome back to my channel. ನಾನಿವತ್ತು ನಿಮಗೆ ಹಂಡ್ರೆಡ್ ಗ್ರಾಮ್ಸ್ ನೆಕ್ ಚೈನ್ಸ್ಗಳು, ಅಂದರೆ ಮೆನ್ಸ್ ವೇರ್ ನೆಕ್ ಚೈನ್ಸ್ಗಳು ಡಿಸೈನ್ ತಂದಿದ್ದೀನಿ. ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ. ನೀವೇ ನೋಡ್ತಿದ್ದೀರಾ ಎಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಅಂತ. ಅಂದರೆ ಇವೆಲ್ಲ ನಿಮಗೆ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿದೆ, ಏಯ್ಟಿ ಗ್ರಾಮ್ಸ್ಗೂ ಆಗುತ್ತೆ. ಬಟ್ ಡಿಸೈನ್ಸ್ಗಳಂತೂ ತುಂಬಾ ಚೆನ್ನಾಗಿದೆ, ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿದೆ. ಮತ್ತು ಗಟ್ಟಿಲಿ ಸಣ್ಣ ಬೇಕು ಅಂದ್ರೆ ನೋಡಿ ಈ ಥರ ಡಿಸೈನ್ಸ್ಗಳಿದೆ. ಇದು ತುಂಬ ಚೆನ್ನಾಗಿದೆ. ಇದು ಒಂದು ಫಿಫ್ಟಿ ಗ್ರಾಮ್ಸ್ಗೆಲ್ಲ ಆಗುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಮತ್ತು ಇದ್ರ ಜೊತೆ ನಾನು ನಿಮಗೆ ಇಯರಿಂಗ್ಸು ಡಿಸೈನ್ಸ್ ತಂದಿದ್ದೀನಿ. ಇವೆಲ್ಲ ಡೈಮಂಡ್ ಫಿನಿಶಿಂಗು, ತುಂಬಾ ಕ್ಯೂಟಾಗಿದೆ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇವೆಲ್ಲ ನಿಮಗೆ ಸಡನ್ನಾಗಿ ನೋಡೋಕ್ಕೆ ಡೈಮಂಡ್ ಫಿನಿಶಿಂಗಲ್ಲಿರೋ ಥರ ಇದೆ, ಬಟ್ ಡೈಮಂಡ್ ಅಲ್ಲ ಇದು. ನಿಮಗೆ ಮಾಮೂಲಿ ಅಮೆರಿಕನ್ ಡೈಮಂಡ್ ಬರುತ್ತಲ್ಲ ಆ ಥರದ್ದು, ಮತ್ತು ಫಿನಿಶಿಂಗ್ ನಿಮಗೆ ಡೈಮಂಡ್ ರೀತಿಲಿರುತ್ತೆ. ಇಯರಿಂಗ್ಸ್ ಎಲ್ಲ ನೋಡೋದಕ್ಕೆ ನಿಮಗೆ ಡೈಮಂಡ್ ರೀತಿಯೇ ಕಾಣಿಸುತ್ತೆ, ಬಟ್ ಇದು ಯಾವುದೂ ಡೈಮಂಡ್ ಅಲ್ಲ, ಗೋಲ್ಡ್ ಇಯರಿಂಗ್ಸೇ. ಬಟ್ ಡಿಸೈನ್ಸ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ವೆರೈಟೀಸ್ ತುಂಬಾ ಇದೆ, ಕಲೆಕ್ಷನ್ಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ಇಷ್ಟ ಆದರೆ ಈ ಥರದ್ದೆಲ್ಲ ನಿಮಗೆ ಆರ್ಡ್ರ್ ಕೊಟ್ಟು ಪ್ಲೇಸ್ ಮಾಡಿ ಮಾಡಿಸ್ಕೋಬೋದು ನೀವು. ರೆಡಿಮೇಡ್ಸು ಸಿಗುತ್ತೆ, ಬಟ್ ಮಾಡಿಸೋದ್ರಲ್ಲಿ ನಿಮಗೆ ಫಿನಿಶಿಂಗ್ ಬರೋ ಥರ ರೆಡಿಮೇಡಲ್ಲಿ ಬರೋಲ್ಲ. ಇನ್ನೂ ಕಲೆಕ್ಷನ್ಸ್ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಇನ್ನೂ ಹೊಸ ಹೊಸ ವೀಡಿಯೋಸ್.